ಇದು ಬಲೂಚ್ ಲಿಬರೇಷನ್ ಆರ್ಮಿ ಯಾವ ರೀತಿಯಾಗಿ ಪಾಕ್ನ ಮೇಲೆ ಆಕ್ರಮಣ ಮಾಡ್ತಾ ಇದೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ವಿ. ಇದೀಗ ಭಾರತಕ್ಕೆ ಬಲೂಚ್ ಲಿಬರೇಷನ್ ಆರ್ಮಿ ಬೆಂಬಲವನ್ನ ಸೂಚಿಸ್ತಾ ಇದೆ. ಭಾರತದ ಜೊತೆಗೂಡಿ ಪಾಕಿಸ್ತಾನ ವಿರುದ್ಧ ಹೋರಾಟ, ಪಾಕ್ ವಿರುದ್ಧ ಭಾರತ ನಿರ್ಣಾಯಕ ಕ್ರಮ ಕೈಗೊಂಡ್ರೆ ನಮ್ಮ ಬೆಂಬಲ ಇದೆ ಅನ್ನೋದಾಗಿ ಹೇಳ್ತಾ ಇದೆ. ಭಾರತದ ಜೊತೆ ನಿಂತು ಪಶ್ಚಿಮ ಗಡಿಯಲ್ಲಿ ಪಾಕ್ ವಿರುದ್ಧ ದಾಳಿಯನ್ನ ಮಾಡಬೇಕು ಅಂತ ಪ್ರಕಟಣೆ ಮೂಲಕವಾಗಿ ಬಲೂಚ್ ಲಿಬರೇಷನ್ ಆರ್ಮಿ ಹೇಳಿಕೆಯನ್ನ ಕೊಟ್ಟಿದೆ. ಬಲೂಚ್ ಲಿಬರೇಷನ್ ಆರ್ಮಿ ಆರಂಭದಿಂದಲೂ ಯಾವ ರೀತಿಯಾಗಿ ಪಾಕ್ನ ಸೇನಾ ಸೈನಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇತ್ತು ಅನ್ನೋದನ್ನ ಗಮನಿಸಬಹುದು. ನಾವು ನೋಡ್ಕೊಂಡು ಬಂದಿದ್ದೀವಿ. ಇತ್ತೀಚೆಗೆ ಆದಂತಹ ಸ್ಫೋಟಕಗಳನ್ನ ಇಟ್ಟು ಸ್ಫೋಟಿಸಿರುವಂಥದ್ದು ವಾಹನಗಳನ್ನ, ಸೇನಾ ವಾಹನಗಳನ್ನ ಗುರಿಯಾಗಿಸಿ. ಈ ನಡುವೆ ಇದೀಗ ಒಂದು ಅನೌನ್ಸ್ಮೆಂಟ್ ಅಂತ ಹೇಳಿದ್ರೆ ಭಾರತಕ್ಕೆ ಬಲೂಚ್ ಲಿಬರೇಷನ್ ಆರ್ಮಿ ಬೆಂಬಲವನ್ನ ಸೂಚಿಸ್ತಾ ಇದೆ. ನಿರ್ಣಾಯಕ ಕ್ರಮ ಕೈಗೊಂಡ್ರೆ ನಮ್ಮ ಬೆಂಬಲ ಕೂಡ ಇದೆ ಅನ್ನೋದಾಗಿ ಹೇಳ್ತಾ ಇದೆ. ಭಾರತದ ಜೊತೆ ನಿಂತುಕೊಂಡು ಪಶ್ಚಿಮ ಗಡಿಯಲ್ಲಿ ಪಾಕ್ ವಿರುದ್ಧವಾಗಿ ದಾಳಿಯನ್ನ ಮಾಡ್ತೀವಿ ಅನ್ನುವಂಥ ಸೂಚನೆಯನ್ನ ಕೊಡ್ತಾ ಇದೆ. ಒಂದು ಪ್ರಕಟಣೆಯನ್ನ ಹೊರಡಿಸುವ ಮೂಲಕವಾಗಿ ಬಲೂಚ್ ಲಿಬರೇಷನ್ ಆರ್ಮಿ ಈ ಹೇಳಿಕೆಯನ್ನ ಕೊಟ್ಟಿದೆ. ನಿನ್ನೆ ಕೂಡ ಹೇಳ್ತಾ ಇದ್ವಿ, ಇಂಥ ಒಂದು ಪರಿಸ್ಥಿತಿಯ ಸರಿಯಾದ ಲಾಭ ಯಾರಾದ್ರೂ ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಬಲೂಚ್ ಲಿಬರೇಷನ್ ಆರ್ಮಿ ಅಂತ. ಇದಾಗಲೇ ಒಂದಷ್ಟು ಭಾಗಗಳನ್ನ, ಈ ರೈಲ್ವೆ ಸ್ಟೇಷನ್ಗಳು ಈ ರೀತಿಯಾದಂತಹ ಭಾಗಗಳನ್ನ ವಶಪಡಿಸಿಕೊಂಡು ನಾವು ಸ್ವತಂತ್ರರು ಅನ್ನೋದಾಗಿ ಘೋಷಣೆಯನ್ನ ಕೂಡ ಮಾಡಿದ್ದಾರೆ, ಬಾವುಟಗಳನ್ನ ಕೂಡ ನೆಟ್ಟಿದ್ದಾರೆ ಅಂತ ದೃಶ್ಯಗಳು ಕೂಡ ನಿಮ್ಗೆ ಕಾಣೋದಕ್ಕೆ ಸಿಗ್ತಾ ಇದೆ. ಈ ನಡುವೆ ಭಾರತಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇರೋದು.